ಸೊ ಈ ವಿಡಿಯೋ ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ತುಂಬ ಇಂಪಾರ್ಟೆಂಟ್ ಇದೆ. ಏನಕ್ಕಂದರೆ ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಈ ನಡುವೆ ಎಲ್ಲ ಸೋಷಿಯಲ್ ಮೀಡಿಯಾ ಒಳಗಡೆ ಕಂಪ್ಲೀಟಾಗಿ ನಾನು ಆ್ಯಕ್ಟಿವಲ್ಲಿದ್ದೀನಿ. ಕೋ ಪ್ರೊಡ್ಯೂಸರ್ಸ್ ಬೇಕು, ಆ್ಯಕ್ಟರ್ಸ್ ಬೇಕು, ಮತ್ತು ಟೀಮ್ ಬೇಕು ಅಂದ್ಬಿಟ್ಟು ನಾನು ಡೈಲಿ ಅಂದರೆ ಒಂದು ವೀಡಿಯೋಸ್ ಪೋಸ್ಟ್ ಮಾಡ್ತಾನೆ ಇದ್ದೀನಿ. ಸೊ ಇವತ್ತೇನಾಗಿದೆ ಅಂದರೆ ನಾವು 20/5/2025 ಅಂದರೆ May 20ಗೆ ನಾವು ಒಂದು ಸಿನಿಮಾ ಟೈಟಲ್ ನಮಗೆ ರಿಜಿಸ್ಟರ್ ಮಾಡಿರ್ತೀರಿ, ಅಂದರೆ ಮುಂಚೆ ಮಾಡಿರ್ತೀರಿ, 20ಗೆ ನಮಗೆ ಅಪ್ರೂವಲ್ ಸಿಕ್ಕಿರುತ್ತೆ. ಸೊ ನಾನು ಆ ಸಿನಿಮಾದ ನಾಯಕ. ಆ್ಯಕ್ಚುಲಿ ನಾವು ಬಂದ್ಬಿಟ್ಟು Mark ಅಂತ ಟೈಟಲ್ನ ರಿಜಿಸ್ಟರ್ ಮಾಡಿಸಿದ್ರೆ. ಸೊ ಇವತ್ತು ನಿನ್ನೆ ಅಂದರೆ ನಮ್ಮ ಸಾರು ಸ್ವಲ್ಪ ಸೀಕ್ರೆಟ್ ಆಗಿಡು, ಕಂಪ್ಲೀಟ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದೊಂದೇ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾಯಿದ್ರು. ಸೊ ನಾನು ಹೋಗ್ಲಿ ಅಂತ ಸುಮ್ಮನೆ ಹಾಗೇ ಇದ್ದೆ. ಬಟ್ ನಿನ್ನೆ ಸಡನ್ನಾಗಿ ನೋಡಿದ್ರೆ ನಿನ್ನೆ ಸುದೀಪ್ ಸರ್ದು ಒಂದು ಮೂವಿ ಟೈಟಲ್ ಅಂದರೆ ಗ್ಲಿಮ್ಸ್ ಬರುತ್ತೆ, ಅವರು ಅದು ನೋಡಿದ್ರೆ Mark ಅಂತ. ನನ್ಗೆ ಗೊತ್ತಾಗ್ತಾ ಇಲ್ಲ, ಇಲ್ಲಿ ನಮಗೂ ಅಷ್ಟೇ Mark ಅಂತ ಟೈಟಲ್ ಕೊಟ್ಬಿಟ್ಟು ಅವ್ರಿಗೂ ಅದು ಯಾವ ಥರ ಕೊಡ್ತಾರೆ ಅಂತ. ಬಟ್ ನಾವು ಯಾವತ್ತೂ ಅಷ್ಟೇ ನಾವು ಏನಾದರೂ ಹೋಗ್ಬಿಟ್ಟು ನಮ್ಮ ಟೈಟಲ್ ಬೇಕು ಅಂದ್ಬಿಟ್ಟು ಅಪ್ಲೈ ಮಾಡಿದ್ರೆ ಸೊ ಅವರು 3 to 4 days ನಮಗೆ ಟೈಮ್ ತೊಗೊತಾರೆ ಆ್ಯಂಡ್ ಎಲ್ಲ ಚೆಕ್ ಮಾಡಿಬಿಟ್ಟೆ ಕೊಡ್ತಾರೆ. ಫಿಲ್ಮ್ ಚೇಂಬರ್ ಅವರು ಯಾವ ಥರ ಕೊಟ್ಟರು ಗೊತ್ತಿಲ್ಲ, ಬಟ್ ನಮ್ಮ ಸಿನಿಮಾ ಹೆಸರು ಕೂಡ Mark ಅಂತಲೇ ಟೈಟಲ್ಲು, ಅದರಲ್ಲೂ ಅವ್ರ ಹೆಸರು ಕೂಡ ಅಜಯ್ ಮಾರ್ಕಂಡಯ್ಯ ಅಂತಿದೆ, ಬಟ್ ಇದರಲ್ಲಿ ನನ್ನ ಹೆಸರು ಮಾರ್ಕಂಡಯ್ಯ ಅಂತಿದೆ. ಸೊ ಗೈಸ್, ನನಗಂತೂ ಗೊತ್ತಾಗ್ತಾ ಇಲ್ಲ ಏನು ಮಾಡೋದಂತ. ಸೊ ನಾನು ಲೀಗಲಲ್ಲೇ ಮಾಡಿದ್ದೀನಿ ಆ್ಯಂಡ್ ನಮ್ಮದು ಸಿನಿಮಾ ಟೈಟಲ್ ನಾನು ಸರ್ಟಿಫಿಕೇಟ್ ಕೂಡ ನಿಮಗೆ ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ ನೋಡಿ. ಆ್ಯಂಡ್ ನಾವು ಕೂಡ ಶೂಟ್ ಸ್ಟಾರ್ಟ್ ಮಾಡಿದ್ದೀರಿ. ಸೊ ಬೆಳಗ್ಗೆ ನಾನೊಂದು ಪೋಸ್ಟ್ ಹಾಕಿದ್ದೆ, ನನಗೆ ಮತ್ತು ಸುದೀಪ್ ಸರ್ ಅವ್ರಿಗೆ ಸೇಮ್ ಟೈಟಲ್ ಕೊಟ್ಟಿದ್ದಾರೆ ಅಂತ. ಸಾರಿ ಗೈಸ್, ಅದರಲ್ಲಿ ನಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತು. ಸೊ ನಾವು Mark ಅಂತಲೇ ಕೊಟ್ಟಿದ್ದು, ಬಟ್ ಇಂಗ್ಲೀಷಲ್ಲಿ ಪ್ರಾಪರಾಗಿ ಕೊಟ್ಟು ಕನ್ನಡದಲ್ಲಿ Mark ಹೋಗಿ ಮಾರ್ಕ ಅಂತ ಮಾಡಿಬಿಟ್ಟಿದ್ರು. ಸೊ ಅದು ಆ್ಯಕ್ಚುಲಿ ಬಂದ್ಬಿಟ್ಟು ನಾವು Mark ಅಂತಲೇ ಮಾಡಿದ್ದು, ಮತ್ತು ಅದನ್ನು ಅಂದರೆ ಕರೆಕ್ಷನ್ ಮಾಡಿಸಿ ಮತ್ತೆ ಇನ್ನೊಂದು ಕಾಪಿ ತೊಗೊಂಡಿದ್ರೆ, ಸೊ ಅದನ್ನು ಹುಡುಕಿ ಮತ್ತೆ ಈಗ ಸಿಕ್ತು. ಸೊ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ ಗಾಯ್ಸ್, ಅದು ಮಾರ್ಕ ಅಲ್ಲ, ನಮ್ಮದು ಕೂಡ Mark ಅಂತಲೇ ಕೊಟ್ಟಿರೋದು. ಸೊ ನೋಡಿ, ನಮಗಂತೂ ಯಾರು ಸಪೋರ್ಟ್ ಇಲ್ಲ. ಸೊ ನೋಡೋಣ, ಆದಷ್ಟು ಬೇಗ ನಾವು ಟ್ರೈ ಮಾಡಿ ರಿಲೀಸ್ ಮಾಡ್ತೀರಿ. ಯಾರ್ಯಾರು ನೋಡ್ತಾ ಇದ್ರೋ ಅವರೆಲ್ಲ ನಮಗೆ ಸಪೋರ್ಟ್ ಮಾಡಿ ಗಾಯ್ಸ್, ಬೇರೆ ಏನೂ ಕೇಳ್ತಾ ಇಲ್ಲ, just support, moral support. Because ನಾವು ದೊಡ್ಡ ಸ್ಟಾರ್ ಅಲ್ಲ, ನಾವು ಈಗಷ್ಟೇ ಬರ್ತಾ ಇರೋದು. ಆ್ಯಂಡ್ ನಮ್ಮದು ಟೀಮ್ ಕೂಡ ಅಷ್ಟೇ, ಯಾವುದೇ ಸಪೋರ್ಟ್ ಇಲ್ದಿರ ಏನೇ ಇಲ್ದಿರ ಒಂದು ಟೀಮ್ ವರ್ಕ್ ಮಾಡ್ಕೊಂಡು ಒಂದು ದೊಡ್ಡ ಕನಸುಗಳನ್ನ ಕಟ್ಕೊಂಡು ತುಂಬ ಸ್ಟ್ರಗಲ್ಗಳಲ್ಲಿ ಹೇಗಾದರೂ ಮಾಡಿ ಒಂದು ಸಿನಿಮಾ ಮಾಡಬೇಕಂತ ಮಾಡ್ತಾಯಿದ್ರಿ. ಗೊತ್ತಿಲ್ಲ ಅದರಲ್ಲೇ ಈ ಥರ ಆಗಬೇಕಾ ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಬ್ಯಾಡ್ ಆದಾಗ ಸೊ ಚಿನ್ನ ಮುಟ್ಟಿದ್ರೇನು ಕಲ್ಲಾಗುತ್ತೆ ಅಂತಾರಲ್ಲ, ಸೊ ಆ ಥರ ಆಗಿದೆ. ಸೊ ಎನಿವೇ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, Mark ಅಂತಾನೆ ನೋಡಿ ಗೈಸ್. Thank you.